ಅವನ ರಭಸಕ್ಕೆ ತಡೆದುಕೊಳ್ಳಲಾಗದೆ ನನ್ನೆರಡು ಕೈಗಳಿಂದ ಹಿಂದಕ್ಕೆ ತಳ್ಳಿದೆ. ಸುಡ್ತಿರೋ ಅವನ ತುಟಿಗಳ ಮೇಲೆ ಕೈಯಾಡಿಸ್ತಾ ಅವನತ್ತ ಕೋಪದಿಂದ ನೋಡಿದೆ. ರಾಕ್ಷಸ, ರಾವಣ ಅಂತ ನಾನು ಕೂಗಿದಾಗ ಅವನು ಮತ್ತೊಮ್ಮೆ ಮುತ್ತುಕೊಟ್ಟು ನನ್ನ ಮಾತು ನಿಲ್ಲಿಸ್ದ. ಆ ರಾವಣ ಯಾವಾಗಲೂ ಹೀಗೆ ನನ್ನನ್ನು ಮಾತಾಡೋದಕ್ಕೆ ಬಿಡಲ್ಲ. ಅವನ ಅಪ್ಪುಗೆಯಲ್ಲಿ ಸುರುಳಿಯಾಗಿ ಮಲಗಿದ್ದ ನನ್ನ ತಲೆ ಮೇಲೆ ಮುತ್ತಿಟ್ಟ. ನಮ್ಮ ಮದುವೆಗೆ ಸುಮಾರು ಎರಡು ವರ್ಷ ಆಗ್ತಿದೆ. ನಮ್ಮ ನಂತರ ಮದುವೆಯಾದ ಅನಿಕಾ ಕೂಡ ಪ್ರೆಗ್ನೆಂಟ್ ಅಂತ ಅಳುಮುಖ ಮಾಡ್ಕೊಂಡು ಅವನತ್ತ ನೋಡಿದೆ. ಈಗ ಯಾಕೆ ಅಳ್ತಿದ್ಯಾ? ನನ್ನ ಹಣೆ ಮೇಲೆ ಅಂಟ್ಕೊಂಡಿದ್ದ ಬೆವರು ಕೂದಲನ್ನು ಸರಿಪಡಿಸ್ತಾ ಕೇಳ್ದ. ನಾನು ಪ್ರೆಗ್ನೆಂಟ್ ಆಗಬೇಕಷ್ಟೇ, ಒಂದು ತಿಂಗಳೊಳಗೆ ಪ್ರೆಗ್ನೆಂಟ್ ಆಗಬೇಕು, ಅರ್ಥ ಆಯ್ತಾ? ಬೆರಳು ತೋರಿಸ್ತಾ ಕೋಪದಿಂದ ಹೇಳಿದೆ. ಅವನು ಯಾಕೋ ತುಂಬ ಜೋರಾಗಿ ನಕ್ಕ. ಎಷ್ಟು ನಕ್ಕ ಅಂದ್ರೆ ಅವನ ಕಣ್ಣಲ್ಲಿ ನೀರು ಕೂಡ ಬಂತು. ನಗಬೇಡ, ನನಗಿಲ್ಲಿ ಉರಿತಿದೆ ಅಂತ ಕೋಪದಿಂದ ಕೂಗಿದೆ. ಅವನು ಕಷ್ಟಪಟ್ಟು ನಗು ತಡ್ಕೊಂಡು ಸ್ವಲ್ಪ ಹೊತ್ತಿನ ನಂತರ ಸಮಾಧಾನಗೊಂಡ. ಹುಚ್ಚುಮುಕ್ತೋಳೆ, ಏನು ಕೇಳ್ತಿದ್ಯಾ ಅಂತ ಅರ್ಥ ಆಗ್ತಿದ್ಯಾ ಅಂತ ಮತ್ತೊಮ್ಮೆ ನಕ್ಕ. ನೀನೇ ತಾನೇ ನಾನು ಪ್ರೆಗ್ನೆಂಟ್ ಆಗದಂತೆ ಮಾಡ್ತಿದ್ಯಾ? ನನಗೆ ಗೊತ್ತು, ನನ್ನ ಋತುಚಕ್ರವನ್ನು ಗಮನಿಸಿ ನೀನು ಎಚ್ಚರಿಕೆ ವಹಿಸ್ತಿದ್ಯಾ ಅಂತ ಅವನ ಕಡೆ ಉಗ್ರವಾಗಿ ನೋಡಿದೆ. ನೀನು ನಿಜವಾಗಿಯೂ ಹುಚ್ಚಿ ಅಂತ ನನ್ನ ತಲೆ ಮೇಲೆ ಅವನ ಕೈಯಿಂದ ಚುಚ್ಚಿದ. ಅಬ್ಬಾ, ನಾನು ಹೇಳ್ತಿರೋದು ನಿಜ ತಾನೇ ಅಂತ ಸಿಟ್ಟಿನಿಂದ ಕೇಳಿದೆ. ನಿಜವಾಗಿಯೂ ನಿಜ ಸೆನೋರಿಟಾ, ಹಾಗೇನಿಲ್ಲ ಅಂತ ನನ್ನ ಗಲ್ಲ ಹಿಡಿದು ಕೆನ್ನೆಗೆ ಮುತ್ತಿಡ್ತಾ ಹೇಳ್ದ. ಸುಳ್ಳು ಹೇಳಬೇಡ, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ಲ ಅಂದ್ಕೊಳ್ಬೇಡ. ನಾನು ಓದು ಮುಗಿಯೋವರೆಗೆ ನನಗೆ ಗರ್ಭಧಾರಣೆ ಆಗಬಾರ್ದು ಅಂತ ನೀನೇ ಹೇಳಿದ್ದೆ, ನನಗೆ ನೆನಪಿದೆ ಅಂತ ಬೆರಳು ತೋರಿಸ್ತಾ ಆಗ ಅವನು ಹೇಳಿದ್ದನ್ನು ನೆನಪಿಸಲು ಪ್ರಯತ್ನಿಸಿದೆ. ಹೇ ರಾಕ್ಷಸಿ, ನಾನು ಯಾವುದೋ ಸಾಮಾನ್ಯವಾಗಿ ಹೇಳಿದೆ ಎಂದ ಅವನು ನನಗೆ ಸಮಾಧಾನ ಪಡಿಸ್ದ. ಇಲ್ಲ, ನೀನು ಉದ್ದೇಶಪೂರ್ವಕವಾಗಿಯೇ ಹೇಳಿದೆ. ಇಷ್ಟು ದಿನ ನನಗೆ ಗರ್ಭಧಾರಣೆ ಆಗದಂತೆ ಮಾಡಿದೆ. ನನ್ನ ಮಾತುಗಳಿಗೆ ಕಣ್ಣುಗಳನ್ನ ದೊಡ್ಡದು ಮಾಡಿ ನೋಡುತ್ತಾ ನನ್ನ ತಲೆಯ ಮೇಲೆ ಮತ್ತೊಮ್ಮೆ ಹೊಡೆದ. ಇದು ನೋಡು, ನನ್ನನ್ನು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ವಿಷಯನ ಬದಲಾಯಿಸೋದಕ್ಕೆ ನೋಡಬೇಡ ಅಂತ ಮತ್ತೊಮ್ಮೆ ಬೆದರಿಸ್ದೆ. ನೀನು ದೊಡ್ಡ ಹುಚ್ಚಿ ಅಂತ ಪ್ರತಿ ಬಾರಿ ನೀನೇ ಸಾಬೀತುಪಡಿಸ್ಕೊಳ್ತೀಯ ಅಂದ ಬೇಸರದಿಂದ ಹೇಳ್ದ. ನನಗದೆಲ್ಲ ಗೊತ್ತಿಲ್ಲ, ಮುಂದಿನ ತಿಂಗಳು ನಾನು ಗರ್ಭಿಣಿ ಆಗಬೇಕು ಅಂತ ಹೇಳಿದೆ. ನೀನು ಹುಚ್ಚು ತಲೆಗೇರಿದೆ, ನಾನೇನಾದರೂ ದೇವ್ರಾ ನಾನು ಹೇಳಿದ ತಕ್ಷಣ ಆಗ್ಬಿಡೋದಕ್ಕೆ ಅಂತ ಮುಖ ಸಿಂಟೇರಿಸ್ಕೊಂಡು ನೋಡ್ದ. ತಕ್ಷಣ ಎರಡು ಕೈಗಳಿಂದ ಕಿವಿಗಳನ್ನ ಮುಚ್ಕೊಂಡು, ನನಗೆ ಗೊತ್ತಿಲ್ಲ, ನಾನು ಪ್ರೆಗ್ನೆಂಟ್ ಆಗಬೇಕು, ಪ್ರೆಗ್ನೆಂಟ್ ಆಗಬೇಕು, ಪ್ರೆಗ್ನೆಂಟ್ ಆಗಬೇಕು ಅಂತ ಎರಡು ಮೂರು ಬಾರಿ ಹೇಳಿದಾಗ ಅವನು ನನ್ನ ಕೈಗಳನ್ನ ಹಿಡಿದು ಎಳೆದ. ಸರಿ, ನಿನ್ನ ಆಸೆಯನ್ನು ನಾನು ಯಾಕೆ ನಿರಾಕರಿಸಲಿ? ಹಗಲು ರಾತ್ರಿ ಕಷ್ಟಪಡೋಣ ಅಂತ ನನ್ನ ತನ್ನ ಅಪ್ಪುಗೆಗೆ ಎಳ್ಕೊಂಡ. ಈ ರಾವಣನಿಂದ ನನ್ನ ಕಾಪಾಡಿ ಅಂತ ಅವನನ್ನು ತಳ್ಳಿ ಓಡಿ ಹೋಗಲು ನೋಡಿದ ನಾನು ಅದನ್ನು ಮಾಡಲು ಸಾಧ್ಯವಾಗಲಿಲ್ಲ. ನನ್ನ ಸೊಂಟ ಸುತ್ತ ಕೈ ಹಾಕಿ ಎಳೆದು ನನ್ನ ಹಾಸಿಗೆ ಮೇಲೆ ಕೆಡವಿದ. ಅವನ ಸ್ಪರ್ಶ, ಅವನ ಮಾತುಗಳು, ಅವನ ಅಪ್ಪುಗೆಗಳು, ಅವನ ಮೋಹಗಳು ನನ್ನನ್ನು ಬೇರೆ ಲೋಕಕ್ಕೆ ಕರೆದೊಯ್ತು.
ಅವನ ಅಪ್ಪುಗೆಯಿಂದ ದೂರ ಹೋಗಲಾರದಷ್ಟು ಹತ್ರ ಮಾಡಿತ್ತು. ಅಯ್ಯೋ, ನನ್ನ ಬಂಗಾರನ ಎಷ್ಟು ತಪ್ಪು ತಿಳ್ಕೊಂಡೆ. ಅವ್ನು ನಿಜವಾಗಿಯೂ ನಾನು ಪ್ರೆಗ್ನೆಂಟ್ ಆಗದಂತೆ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ಒಂದು ದಿನ ನಮ್ಮ ಡ್ಯಾಡಿಯೊಂದಿಗೆ ಫೋನಲ್ಲಿ ಮಾತಾಡ್ತಾ ಗಾರ್ಡನ್ನಲ್ಲಿ ತಿರುಗಾಡ್ತಿದ್ದೆ. ಬೆಳಗ್ಗೆ ಬೆಳಗ್ಗೆ ಹೊಟ್ಟೆ ಉಬ್ಬರವಾಗಿದ್ದರಿಂದ ಡ್ಯಾಡಿಗೆ ನಂತರ ಕಾಲ್ ಮಾಡ್ತೀನಿ ಅಂತ ಹೇಳಿ ವಾಂತಿ ಮಾಡಿಕೊಂಡೆ. ಬಾಯಿಯೆಲ್ಲ ಕಹಿಯಾಯಿತು. ನಮ್ಮ ಮನೆಗೆ ನಡ್ಕೊಂಡು ಹೋಗ್ತಿದ್ದಾಗ ಕಣ್ಣುಗಳು ಇದ್ದಕ್ಕಿದ್ದಂತೆ ತಿರುಗಿದ್ವು ಮತ್ತು ಗಾರ್ಡನ್ನಲ್ಲಿ ಹುಲ್ಲಿನ ಮೇಲೆ ಬಿದ್ದುಬಿಟ್ಟೆ. ಅಬ್ಬಾ, ತಲೆನೋವು ಶುರುವಾಯಿತು. ನನ್ನ ಕೂಗಿಗೆ ವಾಚ್ಮ್ಯಾನ್ ಅಗಸ್ತ್ಯ, ಅಡುಗೆ ಮಾಡುವವಳು ಇಬ್ಬರೂ ಓಡ್ ಬಂದರು. ಅವ್ರು ಬರೋಷ್ಟರಲ್ಲಿ ಹೇಗೋ ಎದ್ದು ಕುಳಿತೆ. ನಾನು ಚೆನ್ನಾಗಿದ್ದೀನಿ ಅಂತ ತಿಳಿದವರು ಹೊರಟೋದ್ರು. ಕೆಳಗೆ ಬಿದ್ದು ಕೈ ಕೊಡು ಅಂತ ತಲೆ ತಿರುಗ್ತಿದ್ದಾಗ ಅವನತ್ತ ನೋಡಿದೆ. ಅವನು ನನ್ನನ್ನು ಎರಡು ಕೈಗಳಿಂದ ಎತ್ತಿ ಹಾಗೆ ನಮ್ಮ ಕೋಣೆಗೆ ಹೊತ್ಕೊಂಡು ಹೋದ. ನೀನು ಚೆನ್ನಾಗಿದೆಯಾ ತಾನೇ? ನನ್ನ ಹಣೆ ಪರೀಕ್ಷಿಸುತ್ತಾ ನನ್ನ ಕೆನ್ನೆಗಳನ್ನು ಮುಟ್ತಾ ಕೇಳ್ದ. ಆಗಾಗಲೇ ಇದ್ದ ಸಿನಿಮಾಗಳ ಜ್ಞಾನ ಮತ್ತು ಗೂಗಲ್ ತಾಯಿಯ ಜ್ಞಾನದಿಂದ ಪ್ರೆಗ್ನೆನ್ಸಿ ಲಕ್ಷಣಗಳನ್ನ ಗುರುತಿಸ್ಬಿಟ್ಟಿದ್ದೆ. ಛೇ, ನನಗೇನಾಗಿಲ್ಲ ಆದರೆ ಅಂತ ಟೆನ್ಷನ್ ಆದಂತೆ ಅವನ ಕಡೆ ನೋಡಿದೆ. ಮರೆ ಮಾಚದೆ ವಿಷಯ ಏನಿದೆಯೋ ಅದನ್ನು ಹೇಳು ಅಂತ ಅವನು ಸ್ವಲ್ಪ ಗಂಭೀರವಾಗಿ ಕೇಳ್ದ. ಅವನ ಹತ್ತಿರ ಸ್ವಲ್ಪ ಸರಿದು ನಾನು ಪ್ರೆಗ್ನೆಂಟ್ ಅಂತ ಅನುಮಾನ ಬರ್ತಿದೆ ಅಂತ ಭಯದಿಂದ ಗಾಬರಿಯಿಂದ ಅವನ ಮುಖದ ಕಡೆ ನೋಡಿದೆ. ಮೊದಲು ನನ್ನ ಮಾತಿಗೆ ಆಘಾತಗೊಂಡ ಅವನು ತಕ್ಷಣ ಅವನ ಕಣ್ಣುಗಳಲ್ಲಿ ಹೊಳಪಷ್ಟು ಮೂಡಿತ್ತು. ನಿಜವಾಗಿಯೂ ಅಂತ ನನ್ನ ಹತ್ತಿರ ತಗೊಂಡು ಕೇಳ್ದ. ಗೊತ್ತಿಲ್ಲ, ಅನುಮಾನ ಮಾತ್ರ ಬರ್ತಿದೆ, ಕಿಟ್ ತರಿಸು, ಟೆಸ್ಟ್ ಮಾಡ್ಕೊಳ್ತೀನಿ ಅಂತ ಕೇಳಿದೆ. ಸರಿ, ನಾನು ಆನ್ಲೈನಲ್ಲಿ ಆರ್ಡರ್ ಮಾಡ್ತೀನಿ ಅಂತ ಅವನು ಉತ್ಸಾಹದಿಂದ ಫೋನ್ ಹೊರಗೆ ತೆಗೆದ. ಕೆಲವು ಕ್ಷಣಗಳ ನಂತರ ಅದು ಬರೋದಕ್ಕೆ ಒಂದು ಗಂಟೆಗಿಂತ ಹೆಚ್ಚು ಸಮಯ ತಗೊಳುತ್ತೆ, ನಾನು ಹೋಗಿ ತೊಗೊಂಡು ಬರ್ತೀನಿ, ಮೆಡಿಕಲ್ ಶಾಪ್ ಹತ್ರ ಇದೆ ಅಲ್ಲ ಅಂತ ಹೇಳ್ದ. ನಾನು ಭಯದಿಂದ ತಲೆ ಅಲ್ಲಾಡಿಸ್ದೆ. ಅವನು ನನ್ನ ತಲೆ ಮೇಲೆ ಮುತ್ತಿಟ್ಟು ಆ ಶರ್ಟ್ ಮೇಲೆಯೇ ವೇಗವಾಗಿ ಹೋದ. ನನಗಂತೂ ಗಾಬರಿಯಿಂದ ಗೊತ್ತಿಲ್ಲದ ಒಂದು ಭಾವೋದ್ವೇಗದಿಂದ ಸಣ್ಣದಾಗಿ ನಡುಕ ಶುರುವಾಯಿತು. ಅವನು ಹದಿನೈದು ನಿಮಿಷಗಳಲ್ಲೇ ಕಿಟ್ ತೆಗೆದುಕೊಂಡು ಬಂದ. ಒಂದು ವೇಳೆ ನೆಗೆಟಿವ್ ಬಂದರೆ ಅವನು ನಿರಾಶೆಗೊಳ್ತಾನೆ ಅಂತ ನನಗೆ ಭಯವಾಯಿತು. ಅವನ ಮುಖದಲ್ಲಿ ಅಡಗಿಸಿಕೊಳ್ಳಲು ಬಯಸಿದ ಸಂತೋಷ ಮರೆಮಾಚಲಾಗ್ತಿರ್ಲಿಲ್ಲ. ನನ್ನ ಕೈ ಕೊಟ್ಟು ಹೋಗಿ ಬೇಗ ಟೆಸ್ಟ್ ಮಾಡ್ಕೊಂಡು ಬಾ ಅಂತ ಅವಸರ ಮಾಡ್ದ. ಅವನಷ್ಟು ಆತುರದಲ್ಲಿದ್ದಾನೆ ಅಂತ ಅವನ ಮಾತುಗಳಲ್ಲೇ ಹೊರಬರ್ತಾ ಇತ್ತು. ನಾನು ಹೋಗ್ತಿರುವಾಗ ನನ್ನ ಕೈ ಹಿಡಿದು ಬಿ ಪಾಸಿಟಿವ್ ಅಂತ ಸಣ್ಣದಾಗಿ ನಗ್ತಾ ನನ್ನನ್ನು ನೋಡ್ದ. ನಾನು ನಿಧಾನವಾಗಿ ತುಟಿಗಳನ್ನ ಅಗಲಿಸ್ದೆ. ಮತ್ತೊಂದು ಐದು ನಿಮಿಷಗಳ ನಂತರ ನಾನು ಹೊರಗೆ ಬಂದೆ. ನನ್ನ ಮುಷ್ಟಿಯನ್ನು ಅವನ ಮುಂದೆ ಇಟ್ಟೆ. ನಾನು ಅವನ ಕಡೆ ನೋಡಲೇ ಇಲ್ಲ. ನಿಧಾನವಾಗಿ ನನ್ನ ಮಣಿಕಟ್ಟಿನ ಹತ್ತಿರ ಹಿಡಿದು ಮತ್ತೊಂದು ಕೈಯಿಂದ ನನ್ನ ಮುಷ್ಟಿಯನ್ನು ತೆರೆದ.
ನನ್ನ ಕೈಯನ್ನು ಸಂಪೂರ್ಣವಾಗಿ ತೆರೆದು ನೋಡಿದೆ. ಅಲ್ಲಿ ಕಾಣಿಸಿಕೊಂಡ ಎರಡು ಡಾರ್ಕ್ ಲೈನ್ ನೋಡಿ ಇದ್ದಕ್ಕಿದ್ದಂತೆ ಅವನು ಸಂತೋಷದಿಂದ ಜೋರಾಗಿ ಕೂಗ್ದ. ಅವನಿಷ್ಟು ಸಂತೋಷವನ್ನು ವ್ಯಕ್ತಪಡಿಸೋದನ್ನು ನಾನು ಮೊದಲ ಬಾರಿ ನೋಡ್ತಿದ್ದೆ. Senorita, thank you, thank you so much. ನನ್ನ ಮುಖದ ತುಂಬೆಲ್ಲ ಅವನ ತುಟಿಗಳ ಮುದ್ದೆ ಹೊತ್ತದ. ಅವನು ನನ್ನ ಇದ್ದಕ್ಕಿದ್ದಂತೆ ಮೇಲೆತ್ತಿ ಒಂದು ಸುತ್ತು ಸುತ್ತಿಸ್ದ. ಅವನ ಸಂತೋಷ ನೋಡಿ ನನಗೆ ಕಣ್ಣೀರು ಬಂತು. ಅವನು ಜಾಗರೂಕತೆಯಿಂದ ನನ್ನ ಹಾಸಿಗೆ ಮೇಲೆ ಕೂರಿಸ್ದ ಮತ್ತು ನನ್ನ ಮುಖವನ್ನು ಕೈಗಳಲ್ಲಿ ಹಿಡ್ಕೊಂಡ. ನನಗೆ ಎಷ್ಟು ಸಂತೋಷ ಆಗಿದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ ಎಂದು ನಾನು ಕಣ್ಣೀರು ಒರೆಸ್ದ. ಹಣೆ ಮೇಲೆ ಮುತ್ತಿಟ್ಟು ಕೆಲವು ಕ್ಷಣ ಹಾಗೇ ಇದ್ದ. ದೂರ ಸರಿದು ನನ್ನ ಮುಖದ ಕಡೆ ನೋಡ್ದ. ನನಗೆ ಗೊತ್ತಿದೆ ಬಿಡು, ನಮ್ಮ ಮದುವೆ ಆದಾಗಲೂ ನೀನಿಷ್ಟು ಖುಷಿಯಾಗಿರಲಿಲ್ಲ. ಅಂದರೆ ನೀನಿಷ್ಟು ಖುಷಿಯಾಗಿರಲಿಲ್ಲ. ಜೀವನಕ್ಕೆ ನಾನು ಬಂದರೂ ಕೂಡ ನೀನಿಷ್ಟು ಖುಷಿಯಾಗಿರಲಿಲ್ಲ. ನಿನ್ನ ಮಗಳು ಬರಲಿದ್ದಾಳೆ ಅಂತ ತಿಳಿದ ತಕ್ಷಣ ಎಷ್ಟು ಸಂತೋಷ ಈ ವಯ್ಯನಿಗೆ ಅಂತ ಹೇಳಿ ತುಟಿಗಳನ್ನ ಹೊರಳಿಸ್ದೆ. ಅವನು ಜೋರಾಗಿ ನಗ್ತ. ಅವನ ಕಣ್ಣುಗಳಲ್ಲಿ ಸಣ್ಣದಾದ ನೀರು ನನಗೆ ಕಾಣಿಸ್ತು ಮತ್ತು ಕೆಲವೇ ಕ್ಷಣಗಳಲ್ಲಿ ಮಾಯವಾಯಿತು. ನನ್ನ ಕೈಗಳ ಮೇಲೆ ಸೌಮ್ಯವಾಗಿ ಮುತ್ತಿಟ್ಟ. ನೀನು ನನಗೆ ಎಷ್ಟು ಸ್ಪೆಷಲ್ ಅಂತ ನಿನಗೆ ಗೊತ್ತಿಲ್ಲ ಅಂತ ನನ್ನ ಮುಖದ ಕಡೆ ನೋಡಿ ಸಣ್ಣದಾಗಿ ನಕ್ಕ. ನಾನು ಅವನನ್ನು ಅಪ್ಕೊಂಡೆ. Thank you, ನಾನು ಹೇಳಿದಂತೆ ಒಂದು ತಿಂಗಳೊಳಗೆ ಪ್ರೆಗ್ನೆನ್ಸಿ ಆಗಿದ್ದಕ್ಕೆ ಅಂತ ಹೇಳ್ತಿದ್ದಾಗ ನನ್ನ ತಲೆ ಮೇಲೆ ಒಂದು ಹೊಡೆದು, ಈಗಲೂ ಹುಚ್ಚು ಮಾತುಗಳನ್ನ ನಿಲ್ಲಿಸು ಅಂತ ಹೇಳ್ದ. ನಾನು ಹೊಡೆದ ಜಾಗವನ್ನು ನೇವರಿಸಿ, ಇಲ್ದಿದ್ರೆ ನೀವು ಭಾವನಾತ್ಮಕವಾಗಿ ಹೋಗ್ಬಿಡ್ತೀರಲ್ಲ, ನಗ್ಸೋಣ ಅಂತ ಪ್ರಯತ್ನಿಸಿದೆ ಅಂದೆ ನಾನು. ಭುಜಗಳನ್ನ ಕುಲುಕಿಸಿ ಅಹಂಕಾರದಿಂದ ಭುಜದ ಮೇಲೆ ಬೀಳ್ತಿದ್ದ ಕೂದಲನ್ನ ಹಿಂದಕ್ಕೆ ತಳೆದೆ. ಈ ಬಾರಿ ಇನ್ನೂ ಸೂಕ್ಷ್ಮವಾಗಿ ನನ್ನನ್ನು ಅಪ್ಕೊಂಡ. ಈ ವಿಷಯ ಕ್ಷಣಗಳಲ್ಲಿ ನಮ್ಮವರೆಲ್ಲರಿಗೂ ತಲುಪಿತು. ನಮ್ಮ ಡ್ಯಾಡಿ ಎಷ್ಟು ಸಂತೋಷವಾಗಿದ್ರು ಅಂದರೆ ಅದನ್ನು ಮಾತುಗಳಲ್ಲಿ ಹೇಳೋದಕ್ಕೆ ಸಾಧ್ಯವಿಲ್ಲ. ಡ್ಯಾಡಿ, ಅಂಕಲ್, ಭಾಮ, ಕ್ರಿಶ್, ಅನಿಕಾ, ವಿನಿ, ಬುಜ್ಜಿ ಎಲ್ಲರೂ ಬರ್ತಿದ್ದೇವೆ ಅಂತ ಸುದ್ದಿಯನ್ನು ಕಳಿಸಿದ್ರು. ಅವರು ಬರೋ ಐದು ನಿಮಿಷಗಳ ಮೊದಲು ಅಗಸ್ತ್ಯ ಹೊರಟು ಹೋದ. ನಮ್ಮ ಬಾಮು ಎಂದಿಗೂ ಜನರಲ್ಲಿ ಬೆರೆಯೋದಿಲ್ಲ ಅಂತ ನನಗೆ ಅರ್ಥ ಆಯಿತು. ಎಲ್ಲರೂ ಎಷ್ಟು ಸಂತೋಷವಾಗಿದ್ರು. ಅನಿಕಾಳ್ ಬೇಬಿ ಬಂಪ್ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ನನ್ನನ್ನು ಹಾಗೆ ಊಹಿಸ್ಕೊಂಡು ಹಿಗ್ದೆ. ಆ ದಿನ ಅವರು ತುಂಬ ಹೊತ್ತಿದ್ದು ಹೊರಟು ಹೋದರು. ಡ್ಯಾಡಿಗೆ ಇರೋದಕ್ಕೆ ಹೇಳಿದೆ. ಡ್ಯಾಡಿ ಮರೆತು ಹೋದ್ರಾ ಎಂದು ಕಣ್ಣುಗಳನ್ನ ಹೊರಳಿಸ್ದೆ. ಬೇಬಿ, ನಾನಿನ್ನೂ ಆನಂದಿಸ್ಬೇಕಾದ ತುಂಬ ಇದೆ ಅಂತ ನಮ್ಮ ಡ್ಯಾಡಿ ತಪ್ಪಿಸ್ಕೊಳ್ಳೋದಕ್ಕೆ ನೋಡಿದ್ರು. ಆಗಲ್ಲ, ನಿಮಗೆ ಚಾನ್ಸ್ ಕೊಡಲ್ಲ ನಾನು ಅಂತ ಖಚಿತವಾಗಿ ಹೇಳಿ ಡ್ಯಾಡಿ ಅಲ್ಲಿಯೇ ಇರಬೇಕಂತ ಆಜ್ಞೆ ಮಾಡಿದೆ. ಅಗಸ್ತ್ಯ ಕೂಡ ಕೇಳಿದಾಗ ಡ್ಯಾಡಿ ನನ್ನೊಂದಿಗೆ ಇರಲು ಒಪ್ಕೊಂಡ್ರು. ಅಂಕಲ್ ಮತ್ತು ಭಾಮ ಮಾತ್ರ ಆ ಮನೆಯಲ್ಲಿ ಯಾಕೆ ಅಂತ ನಾನು ಅವರನ್ನು ಕೂಡ ಬರಲು ಹೇಳಿದೆ. ಭಾಮ ತನ್ನ ಮಗನಿಗಾಗಿ ಬರೋದಿಲ್ಲ ಅಂತ ಹೇಳಿದರು. ಅಂಕಲ್, ನಮ್ಮ ಅತ್ತೆಯ ನೆನಪುಗಳು ಅದೇ ಮನೆಯಲ್ಲಿ ಅದೇ ಕೋಣೆಯಲ್ಲಿವೆ, ಬರಲು ಸಾಧ್ಯವಿಲ್ಲ ಅಂದರು.
ನಮ್ಮ ಡ್ಯಾಡಿ ಮತ್ತು ನಮ್ಮ ರಾವಣ ಇಬ್ಬರು ಒಂದೇ ರೀತಿಯವರು. ನಮ್ಮ ಡ್ಯಾಡಿ ತಿನ್ನಿಸೋದ್ರಲ್ಲಿ ನನ್ನನ್ನು ಟಾರ್ಚರ್ ಮಾಡ್ತಿದ್ದಾರೆ. ನಮ್ಮ ರಾವಣ ಸಣ್ಣ ಸಣ್ಣ ವ್ಯಾಯಾಮಗಳನ್ನ ಮಾಡಿಸೋದು, ವಾಕಿಂಗ್ ಮಾಡಿಸೋದು ಮತ್ತೊಂದು ಟಾರ್ಚರ್ ಎನ್ಬೋದು. ನನ್ನ ಜಗತ್ತಿನಲ್ಲಿ ಅತ್ಯಂತ ಪ್ರಮುಖ ಮತ್ತು ಪ್ರೀತಿಯ ವ್ಯಕ್ತಿಗಳು ಆ ಇಬ್ಬರು. ಅವರಿಬ್ಬರ ನಡುವೆ ಎಷ್ಟು ಸಂತೋಷವಾಗಿ ಬದುಕ್ತೀನಿ ಅಂತ ನಾನು ನಿಜವಾಗಿಯೂ ನಿರೀಕ್ಷಿಸಿರಲಿಲ್ಲ. ಹಲವು ರಾತ್ರಿಗಳು ಕಷ್ಟವಾಗಿರ್ತಿದ್ವು. ನಿದ್ದೆ ಬರ್ತಿರಲಿಲ್ಲ, ಯಾವ ಕಡೆ ಮಲಗಬೇಕಂತ ಗೊತ್ತಾಗ್ತಿರಲಿಲ್ಲ. ನನ್ನೊಂದಿಗೆ ಎಚ್ಚರವಾಗಿ ನಾನು ಆರಾಮವಾಗಿರುವಂತೆ ನೋಡ್ಕೊಳ್ತಾ ತನ್ನ ಮಗಳಿಗಾಗಿ ತುಂಬ ಕಾಯ್ತಿದ್ದ ನನ್ನ ರಾವಣ. ನಮ್ಮ ಪ್ರೀತಿ ಕಥೆಯನ್ನು ಭವಿಷ್ಯದಲ್ಲಿ ನನ್ನ ಚಿಕ್ಕದಾದ ಮಗಳಿಗೆ ಕತೆಗಳಾಗಿ ಹೇಳಬೇಕು. ಅವಳ ಡ್ಯಾಡಿ ನನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ, ಇಲ್ಲ ಇಲ್ಲ ಎಷ್ಟು ಪ್ರೀತಿಸ್ತಿದ್ದಾರೆ ಅಂತ ಅವಳಿಗೆ ಹೇಳಬೇಕು. ಇಲ್ದಿದ್ರೆ ಅದು ಮತ್ತೆ ನನ್ನೊಂದಿಗೆ ಸ್ಪರ್ಧೆಗೆ ಇಳಿಯುತ್ತೆ. ಒಂದು ಮಧ್ಯರಾತ್ರಿ ನನಗೆ ಬಿರಿಯಾನಿ ಮತ್ತು ಐಸ್ ಕ್ರೀಮ್ ತಿನ್ನಬೇಕು ಅಂದಾಗ ಅಗಸ್ತ್ಯ ತರಿಸ್ಕೊಟ್ಟ. ಸ್ವಲ್ಪ ಬಿರಿಯಾನಿ ತಿಂದು ಐಸ್ ಕ್ರೀಮ್ ಹಿಡಿದುಕೊಂಡು ಸೋಫಾದಲ್ಲಿ ಕುಳಿತೆ. ನಾವಿಬ್ಬರು ಎಂದಿನಂತೆ ಆ ಗ್ಲಾಸ್ ಡೋರ್ನಿಂದ ಹೊರಗೆ ನೋಡುತ್ತಾ ತುಂಬ ಹರಟೆ ಹೊಡೆಯುತ್ತಾ ಆ ರಾತ್ರಿಯನ್ನು ಕರಗಿಸುವ ಕೆಲಸದಲ್ಲಿ ತೊಡಗಿದ್ವು. ಅವನ ಮಡಿಲಲ್ಲಿ ಕುಳಿತು ಅವನ ಎದೆಗಂಟುಕೊಂಡು ಐಸ್ ಕ್ರೀಮ್ ತಿಂತ ನಿರಂತರವಾಗಿ ಮಾತಾಡ್ತಿದ್ದ ನನ್ನನ್ನು ಪಾಪ ಅವನು ತುಂಬ ಪ್ರೀತಿಯಿಂದ ಸಹಿಸ್ಕೊಳ್ತಿದ್ದ ನನ್ನ ರಾವಣ. ಆ ಸಮಯದಲ್ಲಿ ತುಂಬ ಮುದ್ದಾಗಿ ಕಾಣಿಸಿ ಹಿಂದಕ್ಕೆ ತಿರುಗಿ ಅವನ ತುಟಿಗಳ ಮೇಲೆ ಮುತ್ತಿಟ್ಟೆ. ಅವನು ಬಿಡ್ತಾನ? ಇಲ್ಲ, ಉಸಿರಾಡಲು ಬಿಡದಂತೆ ಮಾಡ್ದ. ಅವನ ಕೈಯಲ್ಲಿ ಕೈ ಹಾಕಿ ನನ್ನ ಕೆನ್ನೆಯನ್ನು ಅವನ ಎದೆಗೆ ಒರಗಿಸಿ ನಮ್ಮ ಭವಿಷ್ಯದ ಬಗ್ಗೆ ತುಂಬ ಮಾತಾಡ್ತಾ ತುಂಬ ಕನಸುಗಳ ಗೋಪುರಗಳನ್ನ ನಿರ್ಮಿಸ್ಕೊಂಡ್ವು. ಒಬ್ರಿಗೊಬ್ರು ಜೊತೆಯಾಗಿದ್ವಿ, ಮತ್ತೆಂದೆಂದಿಗೂ ಇರ್ತೀವಿ. ಅವನು ನನ್ನ ಪ್ರಾಣ, ನನಗತ್ಯಂತ ಪ್ರಿಯವಾದವನು. ಮೊದಲು ನನ್ನ ಮನಸ್ಸನ್ನು ಕದ್ದವನು, ಮೊದಲು ನನ್ನ ದ್ವೇಷ ಮತ್ತು ಕೋಪದ ರುಚಿ ನೋಡಿದವನು, ನನ್ನ ಕಷ್ಟದ ಸಮಯದಲ್ಲಿ ನನ್ನ ಜೊತೆಗಿದ್ದವನು, ನನ್ನ ಪ್ರೀತಿಯನ್ನು ಸ್ವೀಕರಿಸಿದವನು, ನನ್ನ ಸರ್ವಸ್ವವನ್ನು ಕದ್ದವನು, ನನ್ನವನು, ಅವನೇ ನನ್ನ ಅಗಸ್ತ್ಯ. ಮದುವೆಯ ಮೊದಲು ನನ್ನ ಜೀವನಕ್ಕಿಂತ ಮದುವೆಯ ನಂತರದ ನನ್ನ ಜೀವನಕ್ಕೆ ತುಂಬ ವ್ಯತ್ಯಾಸವಿದೆ. ನಾನು ಸಂಪೂರ್ಣವಾಗಿ ಮಿಸಸ್ ಅಗಸ್ತ್ಯ ಆಗಿ ಬದಲಾಗಿದ್ದೇನೆ. ಇದೇ ನನ್ನ ಗುರುತು. ಹೀಗೆ ಅವನ ಹೆಂಡತಿಯಾಗಿರಲು ನನಗಿಷ್ಟ. ಅವನ ಶಾಂತಿ ಮತ್ತು ಅವನ ನಗುವನ್ನು ಯಾವಾಗಲೂ ಬಯಸ್ತೇನೆ. Thank you so much. ಕತೆ ಮುಂದುವರಿಯುತ್ತೆ.